ಪ್ರಿಯಾಂಕ್ ಖರ್ಗೆ ಅವರು ಮತ್ತೊಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ನಿಮ್ಮ ಆರ್ ಎಸ್ ಎಸ್ ನಾಯಕರುಗಳ ಮಕ್ಳು ಏನ್ ಮಾಡ್ತಾ ಇದ್ದಾರೆ?
ನಿಮ್ಮ ಮಕ್ಕಳು ಯಾಕೆ ಈ ಸಂಘಟನೆಗಳ ಜೊತೆ ಇಲ್ಲ, ಈ ಸಂಘಗಳಲ್ಲಿ ಶಾಖೆಗಳಲ್ಲಿ ಇಲ್ಲ? ಅಷ್ಟೇ ಪ್ರಶ್ನೆ ನಂದು ಸರ್.
ಬಟ್ ಇವ್ರೇನ್ ಹಂಗಾರೆ, ಇವರು ಏನು ಕಷ್ಟಪಟ್ಟು ಇಲ್ಲಿ ತನಕ ಬಂದ್ರ ಇವರು?
ಸರ್ ನೋಡಿ ಸರ್, ನಮ್ಮ ಆರ್ ಎಸ್ ಎಸ್ ನಾಯಕರು ಯಾರಾದ್ರೂ ಎಂ ಪಿಗಳಾಗಿದ್ದಾರ?
ಹಾ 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 ಹ್ಮ್
ಆರ್ ಎಸ್ ಎಸ್ ಸಂಘದ ಪದ ಅಧಿಕಾರಿಗಳಂತ, ಸಂಘದ ಅಧಿಕಾರಿಗಳಂತ ನಾವು ಯಾರು ಕರಿತೀವಿ, ಜವಾಬ್ದಾರಿ ಎಲ್ಲಾದ್ರೂ ಎಂ ಪಿಗಳಾಗಿದ್ದಾರಾ, ಎಂ ಎಲ್ ಎಗಳಾಗಿದ್ದಾರಾ, ನಿಮ್ ತರ ಪ್ಯಾರಾಚೂಟ್ ಮಿನಿಸ್ಟರ್ಗಳಾಗಿದ್ದಾರಾ?
ಅಂದ್ರೆ ಜವಾಬ್ದಾರಿ ವಹಿಸ್ಕೊಂಡವ್ರು. ಹ್ಮ್ ಹ್ಮ್
ಇಲ್ಲ ಅಲ್ವಾ?
ಅಲ್ಲ, ಈಗ ಇಲ್ಲಿ ಜನರಿಗೆ ಸ್ವಲ್ಪ ಗೊಂದಲ ಆಗ್ಬೋದು ಅಂದ್ರೆ ಮೋದಿನೂ ಆರ್ ಎಸ್ ಎಸ್ ಅವರು, ಅಮಿತ್ ಶಾನು ಆರ್ ಎಸ್ ಎಸ್ ಅವರು, ಈ ಗೊಂದಲ ಪರಿಹರಿಸಕ್ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ. ಆರ್ ಎಸ್ ಎಸ್ ನವರಲ್ಲ, ಆರ್ ಎಸ್ ಎಸ್ ಅಲ್ಲಿ ಸಂಸ್ಕಾರವನ್ನ ಪಡೆದು ಆರ್ ಎಸ್ ಎಸ್ ಇಂದ ಸ್ಫೂರ್ತಿ ಪಡೆದಂತ ಜನಸಂಘದ ಒಂದು ಹೊಸ ಅವತರಣೆಗಳಾದಂತ ಭಾರತೀಯ ಜನತಾ ಪಕ್ಷಕ್ಕೆ ಸದಸ್ಯತ್ವವನ್ನ ಅಧಿಕೃತವಾಗಿ ಪಡೆದುಕೊಂಡು ಇಲ್ಲಿ ಬಂದ ನಾಯಕರಾಗಿರೋರು ಅವರು, ಇಲ್ಲಿ ಬೆಳೆದವರು.
ಹಾ ಹಾ ಪಡೆದು, ಹಾ ಇಲ್ಲಿ ಕೆಲಸ ಮಾಡಿ ಬೆಳೆದವರು,
ಅಲ್ಲಿ ಅಲ್ಲಿ ಸಂಘದಿಂದ ಸಂಸ್ಕಾರ ಪಡ್ಕೊಂಡು ಬಂದು ಆ ಅನುಭವವನ್ನ ಸಮಾಜಕ್ಕೆ ದಾರಿ ಎರಿಬೇಕು ಅಂತ ಹೇಳಿ ಸಮಾಜದನ್ನ ಸುದೃಢ ಸಮಾಜವನ್ನ, ಒಂದು ದಿವ್ಯ ಸಮಾಜವನ್ನ, ಭ್ರಷ್ಟಾಚಾರ ಇಲ್ದ ರಹಿತವಾದಂತ ಸಮಾಜವನ್ನ ನಿರ್ಮಾಣ ಮಾಡ್ಬೇಕು ಅಂತ ಇಲ್ಲಿ ಬಂದು ಕೆಲಸ ಮಾಡ್ತಾ ಇರೋರು.
ಹಾ ಕೆಲಸ ಮಾಡ್ತಾರೆ ಮೋದಿ ಅವರು.
ಆರ್ ಎಸ್ ಎಸ್ ಪದಾಧಿಕಾರತ್ವವನ್ನ ಇಟ್ಕೊಂಡವರೆಲ್ಲ ಅಧಿಕಾರ ತಗೊಂಡವರೆಲ್ಲ ನಿಮ್ ತರ.